ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Car parking multiplayer game ಬಗ್ಗೆ ವಿಡಿಯೋ ಮಾಡುತ್ತಿದ್ದೇನೆ. ಇದು ಅತ್ಯುತ್ತಮ ಓಪನ್ ವರ್ಲ್ಡ್ ಡ್ರೈವಿಂಗ್ ಗೇಮ್. ನೀವು ರಿಯಲಿಸ್ಟಿಕ್ ಡ್ರೈವಿಂಗ್ ಗೇಮ್ಸ್ ಅನ್ನು ಪ್ರೀತಿಸುತ್ತೀರಾ? ಹಾಗಾದರೆ car parking multiplayer ನಿಮ್ಮನ್ನು ನಿರಾಶೆಗೊಳಿಸದು. ಇದು ಕೇವಲ ಪಾರ್ಕಿಂಗ್ ಗೇಮ್ ಮಾತ್ರವಲ್ಲ, ಓಪನ್ ವರ್ಲ್ಡ್ ಡ್ರೈವಿಂಗ್ ಅನುಭವವನ್ನು ನೀಡುತ್ತದೆ, ಅಂದರೆ ನೀವು ಮಲ್ಟಿಪ್ಲೇಯರ್ ಮೋಡ್ನಲ್ಲಿ ಆಟಗಾರರೊಂದಿಗೆ ಸಂವಹಿಸಬಹುದು, ಕಾರುಗಳನ್ನು ಕಸ್ಟಮೈಸ್ ಮಾಡಬಹುದು, ಮತ್ತು ನೈಜ ಜೀವನದ ಅನುಭವ ಪಡೆಯಬಹುದು. ಈ ವಿಡಿಯೋದಲ್ಲಿ, ನಾನು ಈ ಗೇಮ್ ಅನ್ನು ಸಂಪೂರ್ಣವಾಗಿ ವಿವರಿಸುತ್ತೇನೆ, ಮತ್ತು ಕೊನೆಯಲ್ಲಿ ಥಾರ್ ಜೀಪ್ ಟೆಸ್ಟ್ ಡ್ರೈವ್ ಮಾಡುತ್ತೇನೆ. ಹಾಗಾದರೆ car parking multiplayer ಎಂದರೇನು? ಇದು ಸಾಮಾನ್ಯ ಪಾರ್ಕಿಂಗ್ ಗೇಮ್ ಅಲ್ಲ, ಇದು ಒಂದು ದೊಡ್ಡ ಓಪನ್ ವರ್ಲ್ಡ್ ಆಟ ಆಗಿದ್ದು, ನೀವು ಸ್ವತಂತ್ರವಾಗಿ ಡ್ರೈವ್ ಮಾಡಬಹುದು, ನಗರಗಳನ್ನು ಅನ್ವೇಷಿಸಬಹುದು, ಮತ್ತು ಇತರ ಆಟಗಾರರೊಂದಿಗೆ ಸಂವಹಿಸಬಹುದು. ಇಲ್ಲಿ ನೀವು ಹಚ್ಚುಕಾರಿನಿಂದ ಹಿಡಿದು ಸೂಪರ್ ಕಾರುಗಳು, ಟ್ರಕ್, ಎಸ್ ಯು ವಿ ಇವೆ. ಈ ಗೇಮ್ನ ಪ್ರಮುಖ ಆಕರ್ಷಣೆ ಎಂದರೆ ಮಲ್ಟಿಪ್ಲೇಯರ್ ಮೋಡ್. ನೀವು ಸ್ನೇಹಿತರೊಂದಿಗೆ ಆಟವಾಡಬಹುದು, ಕಾರುಗಳನ್ನು ಮಾರಾಟ ಮಾಡಬಹುದು, ಪೊಲೀಸ್ ಚೇಸ್ ಮತ್ತು ಇನ್ನಷ್ಟು ಮಜಾ ಪಡೆಯಬಹುದು. ನೀವು ನಗರ ರಸ್ತೆಗಳಲ್ಲಿ, ಹೆದ್ದಾರಿಯಲ್ಲಿ ಅಥವಾ ಆಫ್ ರೋಡ್ ಪಯಣದಲ್ಲಿ ಓಡಾಡಬಹುದು. ಇದಲ್ಲದೆ, ಈ ಆಟವು ಪಾರ್ಕಿಂಗ್ ಮಿಷನ್ಗಳು ಕೂಡ ನೀಡುತ್ತದೆ, ನೀವು ನಿಮ್ಮ ಡ್ರೈವಿಂಗ್ ಕೌಶಲ್ಯವನ್ನು ಪರೀಕ್ಷಿಸಬಹುದು. ಈ ಗೇಮ್ನ ಮತ್ತೊಂದು ಭಾರೀ ಆಕರ್ಷಣೆ ಎಂದರೆ ಕಸ್ಟಮೈಸೇಷನ್. ನೀವು ಎಂಜಿನ್ ಅನ್ನು ಅಪ್ಗ್ರೇಡ್ ಮಾಡಬಹುದು, ಸಸ್ಪೆನ್ಷನ್ ಟ್ಯೂನ್ ಮಾಡಬಹುದು, ಮತ್ತು ನಿಮ್ಮ ಕಾರನ್ನು ವಿಭಿನ್ನ ಬಣ್ಣ ಮತ್ತು ಸ್ಟೈಲ್ನಲ್ಲಿ ಕಂಪ್ಲೀಟ್ ಕಸ್ಟಮೈಸ್ ಮಾಡಬಹುದು. ಡ್ರೈವಿಂಗ್ ಅನುಭವ ನಿಜಕ್ಕೂ ಶ್ರೇಷ್ಠವಾಗಿದೆ, ಏಕೆಂದರೆ ಗೇಮ್ ರಿಯಲಿಸ್ಟಿಕ್ ಫಿಸಿಕ್ಸ್ ಅನ್ನು ಬಳಸುತ್ತದೆ. ನೀವು ಮ್ಯಾನುಯಲ್ ಗಿಯರ್ ಶಿಫ್ಟ್ ಮಾಡಬಹುದು, ಸ್ಟೀರಿಂಗ್ ಸೆನ್ಸಿಟಿವಿಟಿಯನ್ನು ಹೊಂದಿಸಬಹುದು, ಮತ್ತು ನೈಜ ಎಂಜಿನ್ ಧ್ವನಿಗಳನ್ನು ಅನುಭವಿಸಬಹುದು. ನೀವು ಆಟದಲ್ಲಿ ಕೇವಲ ಡ್ರೈವ್ ಮಾಡುವುದಷ್ಟೇ ಅಲ್ಲ, ನಿಮ್ಮ ಕಾರಿನಿಂದ ಇಳಿದು, ಪೆಟ್ರೋಲ್ ಸ್ಟೇಷನ್ನಲ್ಲಿ ಇಂಧನ ತುಂಬಿಸಬಹುದು, ಮತ್ತು ಇತರ ಆಟಗಾರರೊಂದಿಗೆ ಕಾರ್ ಡೀಲಿಂಗ್ ಮಾಡಬಹುದು.
ಇದು ಕೇವಲ ಆಟವಲ್ಲ, ಒಂದು ಸಂಪೂರ್ಣ ಡ್ರೈವಿಂಗ್ ವರ್ಲ್ಡ್. ಪ್ರಪಂಚದ ಎಲ್ಲಾ ಮಾದರಿಯ ಕಾರ್ಗಳು ಇಲ್ಲಿ ಕಾಣಬಹುದು. ಈಗ ವಿಶೇಷ ಭಾಗಕ್ಕೆ ಬರುವ ಸಮಯ. ನಾನು ಈ ಗೇಮ್ನಲ್ಲಿ ಥಾರ್ ಜೀಪ್ ಖರೀದಿಸಿದೆ ಮತ್ತು ನಾವು ಅದನ್ನು ಟೆಸ್ಟ್ ಡ್ರೈವ್ ಮಾಡಲು ಹೋಗಿದ್ದೇವೆ. ಇದು ಎಷ್ಟು ಶಕ್ತಿಶಾಲಿ ಮತ್ತು ಸುಗಮವಾಗಿ ಚಾಲನೆ ಮಾಡಬಹುದು ಎಂದು ನೋಡೋಣ. ಥಾರ್ ಜೀಪ್ ಎಂದರೆ ಎಸ್ ಯು ವಿ. ನಗರ ರಸ್ತೆಯಲ್ಲಿ ಸುಗಮವಾಗಿ ಓಡುತ್ತದೆ ಮತ್ತು ಸುತ್ತು ಹಿಡಿಯುವ ಸಾಮರ್ಥ್ಯ ಬಹಳ ಚೆನ್ನಾಗಿ. ನೋಡಿರಿ, ಇದು ಹೇಗೆ ಸುಲಭವಾಗಿ ಗುಡ್ಡಗಳನ್ನು ಹತ್ತುತ್ತಿದೆ ಮತ್ತು ಕಲ್ಲು ಮಣ್ಣಿನ ಮೇಲೂ ಸುಗಮವಾಗಿ ಚಲಿಸುತ್ತಿದೆ. ಇದರ ಸಸ್ಪೆನ್ಷನ್ ವ್ಯವಸ್ಥೆ ಅದ್ಭುತವಾಗಿದೆ ಮತ್ತು ಇದು ನಿಜಕ್ಕೂ ಆಫ್ ರೋಡ್ ಕಿಂಗ್. ಇದು car parking multiplayer ಗೇಮ್ನ ಒಂದು ಸಂಪೂರ್ಣ ಅವಲೋಕನ. ನೀವು ರಿಯಲಿಸ್ಟಿಕ್ ಡ್ರೈವಿಂಗ್, ಮಲ್ಟಿಪ್ಲೇಯರ್ ಮೋಡ್ ಮತ್ತು ಕಸ್ಟಮೈಸೇಷನ್ ಇತ್ಯಾದಿ ಖಂಡಿತಾ ಆನಂದಿಸಬಹುದು. ಹಾಗೆ ಥಾರ್ ಜೀಪ್ ಅಸಲಿಗೆ ಒಂದು ಡ್ರೈವಿಂಗ್ ಮಾಸ್ಟರ್ ಪೀಸ್. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಮತ್ತೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. Happy driving.